ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತಾರೀಕು 6 ಜನವರಿ ಐತಿ 2025. ಬೆಳಗಿನಿಂದನೇ ನಮ್ಮದು ಕೆಲಸ ಸ್ಟಾರ್ಟ್ ಆಗೈತಿ. ಅಂಗಳ ಕಸ, ಕಟ್ಟಿ ಕಸ ಮತ್ತು ಮನೆಯೊಳಗೆಲ್ಲ ಕಸ ಗುಡಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಅಡ್ಗೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು 5ನೇ ತಾರೀಕು ಮಾಡಿದಂತಹ ವಿಡಿಯೋವನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ. ನನ್ನ ಕೆಲಸದ ಜೊತೆಗೆ study ಕೂಡ ಸ್ಟಾರ್ಟ್ ಮಾಡೀನಿ ಆಲ್ರೆಡಿ. ನಾನು ಇನ್ನೂ ಪೂರ್ತಿಯಾಗಿ ಸ್ಟಾರ್ಟ್ ಮಾಡಿಲ್ಲ. ಪೂರ್ತಿಯಾಗಿ ಸ್ಟಾರ್ಟ್ ಮಾಡಿದಾದಮೇಲೆ ನಾನು ಯಾವ ರೀತಿಯಾಗಿ ಟೈಮನ್ನು ಅಭ್ಯಾಸಕ್ಕೋಸ್ಕರ ಸೆಟ್ ಮಾಡ್ಕೋತೀನಿ ಅನ್ನೋದನ್ನು, ಕೆಲಸದ ಜೊತೆಗೆ, ಮನೆ ಕೆಲಸದ ಜೊತೆಗೆ, ಫ್ಯಾಮ್ಲಿ ಜೊತೆಗೆ ಯಾವ ರೀತಿ ನೀವು ಅಭ್ಯಾಸ ಕೂಡ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಒಂದು ಸಪ್ರೇಟ್ ವಿಡಿಯೋದಲ್ಲಿ ನನ್ನ TET Marcus ಎಷ್ಟು, ಯಾವ ಇಯರಲ್ಲಿ ಎಷ್ಟು ಮಾರ್ಕಸ್ ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಕ್ತೀನಿ. ಅಲ್ಲಿ ಅದರ ಲಿಂಕನ್ನು ಕೂಡ ಮೇಲ್ಗಡೆ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೀವು ವೀಕ್ಷಿಸ್ಬೋದು. ಹಾಗೆ ಇನ್ನೊಂದು ವಿಷಯ, ಡೆಂಗ್ಯೂ ಮತ್ತು ಸ್ಟಾರ್ಟ್ ಆಗೈತೆ ನೋಡ್ರಿ. ಅದಕ್ಕೋಸ್ಕರ ಹುಡುಗರನ್ನು ಸ್ವಲ್ಪ ಹುಷಾರದಿಂದ ನೋಡ್ಕೋರಿ. ಸಂಜೆ ಟೈಮ್ನಾಗ ಹುಡುಗರಿಗೆ ಯಾವುದೇ ಹುಳ ಕಚ್ಚಲಾರ್ದಂಗೆ ಮತ್ತು ನೋಡ್ಕೋರಿ, ಆದಷ್ಟು ಪ್ರೊಟೆಕ್ಟ್ ಮಾಡ್ಕೋಬೇಕೀಗ. ಈ ಟೈಮಲ್ಲಂತೂ ಸೊಳ್ಳೆ ಜಾಸ್ತಿ ಇರ್ತಾವು. ಅದಕ್ಕೋಸ್ಕರ ನಮ್ಮನೆ ಎದುರಿಗಿನವ್ರಿಗೆ ಒಬ್ರಿಗೆ ಡೆಂಗ್ಯೂ ಆಗೈತಿ, ಅದಕ್ಕೋಸ್ಕರ ಪಪ್ಪಕಾಯಿದು ಎಲೆ ಕಟ್ ಮಾಡ್ಕೊಳಕ್ತಿದ್ವಿ. ಅದಕ್ಕೋಸ್ಕರ ಇದು ಹೇಳಬೇಕು ಅನ್ನಿಸ್ತು. ಆ ಡೆಂಗ್ಯೂ ಆದವ್ರಿಗೆ ಪಪ್ಪಾಯದ ಗಿಡದ ಎಲೆ ರಸ ಕೊಡ್ಬೇಕಂತ ಹೇಳಿ ಅವ್ರ ಅಮ್ಮ ಬಂದು ಒಯ್ದರು ಪಪ್ಪಾಯ ಎಲೆಯನ್ನು. ನೋಡಿರಿ, ಈ ರೀತಿಯಾಗಿ ಸಿಂಪಲ್ ಆದಂತಹ ರಂಗೋಲಿ ಹಾಕೀನಿ. ಆಲ್ಮೋಸ್ಟ್ ಎಲ್ಲ ಕಿಚನ, ಎಲ್ಲ ರೂಮಿನ ಕಸ ಹುಡ್ಗೋದಾಯಿತು, ಅಂಗಳ ಕಸ, ಕಟ್ಟಿ ಕಸ ಎಲ್ಲ ಆಯಿತು. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತಲೂ ಮುಂಚೆ ಒಂದು ಕಪ್ ಚಹಾ ಕುಡಿದ್ವಿ ಅಂತಂದ್ರೆ ಮತ್ತೆ ಫ್ರೆಶ್ ಆಗ್ತೀವಿ. ಇವತ್ತು ನಮ್ಮದು ಪಲ್ಯ ಡ್ಯೂಟಿ ಇಲ್ಲ ನೋಡಿರಿ, ಚಪಾತಿ ರೊಟ್ಟಿ ಮಾಡಬೇಕು. ಸ್ವಲ್ಪ ಡ್ಯೂಟಿ ಒಳಗೆ ಚೇಂಜ್ ಆಗೈತಿ. ಡೈಲಿ ನಾನು ಬರೀ ಪಲ್ಯ ಮಾಡ್ತಿದ್ದೆ ಮೊದಲು, ನಮ್ಮ ಕೋ ಸಿಸ್ಟರ್ ಡೈಲಿ ಚಪಾತಿ ರೊಟ್ಟಿ ಮಾಡ್ತಿದ್ರು. ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಒಂದು ದಿವ್ಸ ನಾನು ಪಲ್ಯ ಮಾಡ್ತೀನಿ, ಒಂದು ದಿವ್ಸ ನಮ್ಮ ಸಿಸ್ಟರ್ ಚಪಾತಿ ರೊಟ್ಟಿ ಮಾಡ್ತಾರೆ. ಇಬ್ಬರು ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಮಾಡ್ಕೊತೀವಿ. ಈಗ ಚಪಾತಿ ರೊಟ್ಟಿ ನಾನು ಚಾಲು ಮಾಡ್ತೀನಿ. ಮತ್ತು ಈಗ D.Ed B.Ed ಆದವ್ರಿಗೆ ಗೊತ್ತಿರ್ತೈತಿ, ಆಲ್ರೆಡಿ ಗೊತ್ತಿರುವಂತಹ ವಿಷಯ. ಈ ಫೆಬ್ರವರಿ ಲಾಸ್ಟ್ ವೀಕ ಇಲ್ಲಾಂದರೆ ಮಾರ್ಚಲ್ಲಿ TET ಅಪ್ಲಿಕೇಶನನ್ನು ಬಿಡ್ತಾರಂತಂದು ಸುದ್ದಿಗಳು ಹಬ್ಬವು. ಆಲ್ರೆಡಿ ಎಲ್ಲರೂ ಅಭ್ಯಾಸ ಸ್ಟಾರ್ಟ್ ಮಾಡಿರಂತ ಅಂದ್ಕೊತೀನಿ.
ಲಾಸ್ಟ್ ಟೈಮ್ ನಡೆದಿರುವಂತಹ TET ಭಾಳ ಟಫ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ study ಹಾರ್ಡ್ ಮಾಡಬೇಕೀಗ ನಾವು. ಫಸ್ಟ್ ಪೇಪರ್ ಅಂತೂ ತುಂಬಾ ಟಫ್ ಇತ್ತು, ಅದಕ್ಕೋಸ್ಕರ ಹೆಚ್ಚು ಪರಿಸರ ಅಧ್ಯಯನ ಮತ್ತು ಮ್ಯಾಥ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಫಸ್ಟ್ ಪೇಪರ್ದವರು. ಮತ್ತು PST ಕಾಲ್ಫಾರ್ಮ್ನು ಆಗೋದೈತಿ, ಅದಕ್ಕೋಸ್ಕರ ಪೇಪರ್ 1 ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಪ್ರತಿ ವರ್ಷ ನಡೆದಿರುವಂತಹ TETಗಿಂತಲೂ ಈ ಲಾಸ್ಟ್ ಏನು 2004 ಜೂನಲ್ಲಿ ನಡೀತಲ್ಲ, ಜೂನ್ 30, 2024ನಲ್ಲಿ ನಡೆದಿರುವಂತಹ TET ತುಂಬಾ ಟಫ್ ಇತ್ತು. ಅದಕ್ಕೋಸ್ಕರ ಹಾರ್ಡ್ study ಮಾಡಿರಿ. ಮತ್ತು ಈ ಸರ್ತಿ ಏನು ಆನ್ಲೈನ್ TET ಆಗ್ತಾವು ಅನ್ನೋ ಸುದ್ದಿ ಕೂಡ ಹಬ್ಬೈತಿ, ಸ್ವಲ್ಪ ಹಾರ್ಡ್ ಅನಿಸ್ಬೋದು. ಆದರೆ ಒಂದು ನಮ್ಗೆ ಪ್ಲಸ್ ಪಾಯಿಂಟ್ ಏನೈತಂದ್ರೆ, ನಾವೇನು ರೌಂಡ್ ಟಿಕ್ ಮಾಡ್ತೀವಲ್ಲ ಅಲ್ಲಿ ಚೇಂಜ್ ಮಾಡ್ಕೊಳ್ಳೋ ಅವಕಾಶ ಇರ್ತೈತಿ ಆನ್ಲೈನ್ ಒಳಗೆ. ಮತ್ತು ಈ ರೌಂಡ್ ಮಾಡೋದಕ್ಕೆ ಟೈಮ್ ಜಾಸ್ತಿ ಬೇಕಾಗ್ತೈತಿ. ಇಲ್ಲಿ ಜಸ್ಟ್ ನಾವು ಕ್ಲಿಕ್ ಮಾಡಿದ್ವಿ ಅಂದ್ರೆ ತಂತಾನೇ ಫಿಲ್ ಆಗಿಬಿಡ್ತೈತಲ್ಲ, ಅಲ್ಲಿನೂ ನಮಗೆ ಟೈಮ್ ಸೇವ್ ಆಗ್ತೈತಿ. ಅದಕ್ಕೋಸ್ಕರ ಆನ್ಲೈನ್ ಆದರೂ ಪರವಾಗಿಲ್ಲ, ಆಫ್ಲೈನ್ ಆದರೂ ಪರವಾಗಿಲ್ಲ, ನಾವು TETಗೋಸ್ಕರ ಈಗ ರೆಡಿ ಆಗಬೇಕು. ಎಲ್ಲರೂ ಚೆಂದಾಗಿ study ಮಾಡಿರಿ, ಪೇಪರ್ 1 ಕ್ಲಿಯರ್ ಮಾಡ್ಕೋರಿ. ಯಾಕಂದರೆ PST call form ಆಗೋದ್ರೊಳಗೈತಿ. ಮತ್ತು TETಗೋಸ್ಕರ ಯಾರ್ಯಾರು ಅಪ್ಲಿಕೇಶನ್ ಹಾಕೋರದ್ರಿ ಮತ್ತು study ಯಾರ್ಯಾರು ಸ್ಟಾರ್ಟ್ ಮಾಡಿರ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇದ್ರ ಜೊತೆಗೆ ನಾನು ಮೊದಲೇ ಹೇಳಿರುವಂಗೆ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳೀನಿ, ನನ್ನ TET Marcus ಎಷ್ಟು ಮತ್ತು ಮಾರ್ಕಸ್ ಕಾರ್ಡ್ ಜೊತೆಗೆ ನಿಮಗೆ ತೋರಿಸ್ತೀನಿ ಯಾವ ಇಯರಲ್ಲಿ ನನ್ನ TET clear ಆಗ್ಯದ ಅಂಥೇಳಿ ಒಂದು ಸಪ್ರೇಟ್ ವಿಡಿಯೋನೇ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದರ ಲಿಂಕನ್ನು ಕೂಡ ಈ ವಿಡಿಯೋ ಎಂಡಲ್ಲಿ ಕೊಟ್ಟಿರ್ತೀನಿ. ಮತ್ತು TETಗೋಸ್ಕರ ನಾನು ಯಾವ್ಯಾವ ಬುಕ್ಸ್ಗಳನ್ನು ರೆಫರ್ ಮಾಡಿದ್ದೆ ಫಸ್ಟ್ ಟೈಮ್ ಮತ್ತು ಈಗ ಏನು ಚೇಂಜಸ್ ಅದ ಅದ್ರ ಬಗ್ಗೆಯೂ ಕೂಡ ಸ್ವಲ್ಪ ನಿಮ್ಗೆ ಮಾಹಿತಿ ಕೊಡ್ತೀನಿ. ಅದರಿಂದ ಏನಾದರೂ ನಿಮ್ಗೆ ಅನುಕೂಲ ಆಗ್ಬೋದು. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ ಹುಡುಗರದು ಸ್ಕೂಲ್ ಸಂಡೇ ಇರ್ತೈತಿ, ಮಂಡೇ ಸೂಟಿ ಅಂಥೇಳಿ. ಇವತ್ತು ಮಂಡೇ ಇರೋದ್ರಿಂದ ಹುಡುಗರೆಲ್ಲ ಮನೆಗೆ ಅದಾರ. ಮತ್ತು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ನಾವು ರೊಟ್ಟಿ ಚಪಾತಿ ಎರಡೂ ಮಾಡ್ತೀವಿ ನೋಡ್ರಿ ಡೈಲಿ. ಒಂದು 8-10 ರೊಟ್ಟಿ ಬೇಕಾಗ್ತೈತೆ, ಜಾಸ್ತಿ ಏನಿಲ್ಲ. ಒಂದಿಷ್ಟು ಜನಕ್ಕೆ ರೊಟ್ಟಿ ಬೇಕು, ಒಂದಿಷ್ಟು ಜನಕ್ಕೆ ಚಪಾತಿ ಬೇಕು, ಅದಕ್ಕೋಸ್ಕರ ಡೈಲಿ ಎರಡನ್ನೂ ಮಾಡಿಬಿಡ್ತೀವಿ. ಈಗ ಒಂದು 30 ಚಪಾತಿ ಬೇಕಾಗ್ತಾವು, 8-10 ರೊಟ್ಟಿ ಬೇಕಾಗ್ತಾವು. ಅದಕ್ಕೋಸ್ಕರ ಚಪಾತಿ ರೊಟ್ಟಿ ಒಬ್ಬರು ಮಾಡ್ತೀವಿ ಮತ್ತು ಪಲ್ಯ, ಅನ್ನ, ಸಾರು, ಚಟ್ನಿ ಎಲ್ಲ ಮತ್ತೊಬ್ಬರು ಮಾಡ್ತೀವಿ. ಇಬ್ಬರು ಹಂಚ್ಕೊಂಡು ಈ ರೀತಿ ಬೆಳಗಿನ ಅಡುಗೆ ಕೆಲಸ ಮಾಡ್ತೀವಿ ನೋಡ್ರಿ.
ಇವತ್ತು ಸ್ಕೂಲ್ ಸೂಟಿ ಇರೋದ್ರಿಂದ ಎಲ್ಲರೂ ಟಿವಿ ನೋಡ್ಕೋತ ಕುಂತಾರ. ಹಾಗೆ ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ ಹಿಂಗೆ, ಅದಕ್ಕೋಸ್ಕರ ಎಲ್ಲ ನೀಟಾಗಿ ಇಟ್ಕೊಳಕ್ತಾರೆ ಹುಡುಗರೆಲ್ಲರೂ. ಅನೀಶಾ ಮತ್ತು ಅಕ್ಷು ತಮ್ಮ ತಮ್ಮ ರೂಮೆಲ್ಲ ಸ್ವಲ್ಪ ನೀಟಾಗಿ ಇಟ್ಕೊಳಕ್ತಾರೆ. ಕೆಳಗಿನ ಕೆಲಸ ಎಲ್ಲ ಮುಗಿಸಿ ಬಂದಮೇಲೆ ಅವ್ರ ಜೊತೆಗೆ ನಾನು ಸ್ವಲ್ಪ ಮ್ಯಾಲಿಂದೆಲ್ಲ ಕ್ಲೀನ್ ಇಟ್ಕೊಂಡೆ. ಇದಕ್ಕೋಸ್ಕರನೇ ಮಧ್ಯಾಹ್ನ ನನಗೆ ಟೈಮ್ ಸಿಗಲಿಲ್ಲ ನೋಡಿರಿ ಅಭ್ಯಾಸಕ್ಕೆ. ಇವತ್ತು ಮಧ್ಯಾಹ್ನ ಸ್ಟಾರ್ಟ್ ಮಾಡ್ಬೇಕಂದಿದ್ದೆ ಅಭ್ಯಾಸ. ಮತ್ತು ಎಲ್ಲ ಮುಗಿಸಿ ಸಂಜೆದ ಅಡುಗೆ ಎಲ್ಲ ಮುಗಿಸಿ ಊಟ ಮಾಡೋಷ್ಟಿಗೆ 9 ಗಂಟೆ ಆಯಿತು. 9 ಗಂಟೆಯಿಂದ ಅದೇ ಒಂದು ಲೈವ್ ಕ್ಲಾಸ್ ಇರ್ತೈತಿ SR ಎಜುಕೇಷನ್ದವ್ರದ್ದು, ಅದನ್ನು ನೋಡಬೇಕು ಅಂತ ಅಂದ್ಕೊಂಡೆ. ಇವತ್ತೂ ಕೂಡ ಅವರು ಲೈವಲ್ಲಿ ಬಂದಿಲ್ಲ. ಉಳ್ಕಿದೆಲ್ಲ ಸೋಷಿಯಲ್ ಕ್ಲಾಸಸ್ಗಳನ್ನು ಹೇಳಿದರು ಮೇಡಮ್ ಅವರು. ಆದರೆ ಸೈಕಾಲಜಿ ಕ್ಲಾಸನ್ನು ಸೈಕಾಲಜಿಯನ್ನು ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡ್ಯಾರ. SR education ಅಂತ ಟೈಪ್ ಮಾಡಿದ್ರೆ ನೀವು ಮೇಡಮ್ ಅವ್ರ ಲೈವ್ ಕ್ಲಾಸ್ಗಳನ್ನು ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಲೈವ್ ಕ್ಲಾಸಸ್ಸೇ ಇರ್ತಾವು. ನೀವು ರೆಕಾರ್ಡೆಡ್ ಕೂಡ ನೋಡ್ಬೋದು ಅದೇ ಕ್ಲಾಸಸ್ಗಳನ್ನು. ಮತ್ತು ಸೋಷಿಯಲ್ ಅಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೋಷಿಯಲ್ ಯಾರು ಓದ್ತಿರಲ್ಲ ಅವರು SR ಎಜುಕೇಷನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊರಿ. ಲೈವ್ ಕ್ಲಾಸಸ್ನೇ ಜಾಸ್ತಿ ಇರ್ತಾವು ಮತ್ತು ಭಾಳ ಚಂದ ಹೇಳ್ಕೊಡ್ತಾರೆ. ಬುಕ್ಸ್ಗಳನ್ನೇ ರೆಫರ್ ಮಾಡಿ ಹೇಳ್ತಾರೆ ಅವರು. ಪೂರ್ತಿ ಬುಕ್ನೇ ಹೇಳಿ ಅದ್ರ ಜೊತೆಗೆ ಘಟಕ ಪರೀಕ್ಷೆಗಳನ್ನು ಕೂಡ ತಗೋತಾರೆ. ಮತ್ತು ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಯಾವುದ್ಯಾವುದಕ್ಕೆ ನಾನು ಯಾವ ಬುಕ್ಸ್ಗಳನ್ನು ಮತ್ತು ಯಾವ ವಿಡಿಯೋಸ್ಗಳನ್ನು ನೋಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದರಿಂದ ನಿಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿನಿ. ಈ ಮುಂದಿನ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.